ನಿಮ್ಮ ಹತ್ರ ಮಾಹಿತಿ ಪಡೀತಾ ಇದ್ದಾರೆ. ಸೊ ಇಲ್ಲಿಂದ ನಿಮಗೆ ನೆಕ್ಸ್ಟು ಮೇ ಜೂನ್ವರೆಗೆ, ಜೂನ್ ನಾಲ್ಕನೇ ತಾರೀಕುವರೆಗೆ ಏನೆಲ್ಲ ನಿಮ್ಗೆ ಬುಕ್ಕಿಂಗ್ಸ್ಗಳು ಆಗಿದ್ದಾವೆ, ಸೊ ಆ ಬುಕ್ಕಿಂಗ್ ಡೀಟೇಲ್ಸು, ಯಾರು ಬುಕ್ ಮಾಡಿದ್ದಾರೆ, ಎಷ್ಟು ದಿವಸಕ್ಕೆ ಬುಕ್ ಮಾಡಿದ್ದಾರೆ, ಏನು ಕಾರಣಕ್ಕೆ ಬುಕ್ ಮಾಡಿದ್ದಾರೆ ಎಂಬುವ ಮಾಹಿತಿಯನ್ನು ತಾವು ಸಂಬಂಧಪಟ್ಟ ಎ ಆರ್ ಒಗಳಿಗೆ, ತಹಸೀಲ್ದಾರ್ಗಳಿಗೆ ನೀಡಬೇಕು ಅಂತ ಈಗಾಗಲೇ ಹೇಳಿದ್ದೀವಿ. ರೆಗ್ಯುಲರ್ ಆಗಿ ನಡೆಯುವ ಬರ್ತ್ಡೇ ಪಾರ್ಟಿ ಬೇರೆ ಒಂದೆಲ್ಲ ನಡೀತಾ ಇರ್ತವೆ. ಬಟ್ ಅದರಲ್ಲಿ ಯಾರು ಕೂಡ ಅದನ್ನು ಎಲೆಕ್ಷನ್ ಸಂಬಂಧಪಟ್ಟ ಒಂದು ವಿಷಯಕ್ಕೋಸ್ಕರ ಅದನ್ನು ದುರ್ಬಳಕೆ ಮಾಡಬಾರದು. ಮತ್ತೆ ಮಾದರಿ ನೀತಿ ಸಮಿತಿ ಉಲ್ಲಂಘನೆ ಆಗುವಂಥದ್ದು ಕಾರ್ಯಕ್ರಮಗಳು ಅಲ್ಲಿ ನಡೆಯಬಾರದು. ಮತ್ತೆ ಅದರ ಮೇಲೆ ನಿಗಾ ವಹಿಸಕ್ಕೆ ಈಗಾಗಲೇ ನಮ್ಮ ಆ, ಮೋನಾ ರಾವತ್ ಅಂತ ಇದ್ದಾರೆ. ಎಲ್ಲ ಎ ಆರ್ ಒಗಳು ಅದನ್ನು ನೋಡ್ತಾ ಇದ್ದಾರೆ. ನಮ್ಮಲ್ಲಿ ಎಫ್ ಎಸ್ ಟಿ ಅಂತ ಫ್ಲೈಯಿಂಗ್ ಸ್ಕ್ವಾಡ್ ಟೀಮ್ಗಳಿದ್ದಾವೆ, ವಿ ಎಸ್ ಟಿ ಅಂತ ವಿಡಿಯೋ ಸರ್ವೈಲೆನ್ಸ್ ಟೀಮ್ಗಳಿದ್ದಾವೆ. ಇದೆಲ್ಲ ಕೂಡ ಎಲ್ಲ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಲೆವೆಲ್ ಈ ತಂಡಗಳು ಕಾರ್ಯನಿರ್ವಹಿಸ್ತಾ ಇದೆ. ಸೊ ಆ ತಂಡಗಳಿಗೆ ನಾವು ಮಾಹಿತಿಯನ್ನು ನೀಡಿದ್ದಾಗ, ಸೊ ಆಯಾ ಪ್ರದೇಶದಲ್ಲಿ ಏನೇನು ಚಟುವಟಿಕೆಗಳಾಗ್ತಾ ಇದಾವೆ ಅಲ್ಲಿ ನಿಗಾ ವಹಿಸಕ್ಕೆ ನಮಗೆ ಅನುಕೂಲ ಆಗುತ್ತೆ. ಪ್ಲಸ್ ಅಲ್ಲಿ ಏನಾದ್ರೂ ಕೂಡ ಮಾದರಿ ನೀತಿ ಸಮಿತಿ.